ನಮಸ್ಕಾರ ವೀಕ್ಷಕರೇ, ಸಾವಿರದ ಮುನ್ನೂರ ಎಪ್ಪತ್ತೇಳರಲ್ಲಿ ಒಂದನೇ ಹರಿಹರನ ಮರಣದ ನಂತರ ಎರಡನೇ ಹರಿಹರ ಆಳ್ವಿಕೆಗೆ ಬಂದನು ಹಾಗೂ ಅವನ ಮರಣದವರೆಗೂ ಕೂಡ ಆಳಿದನು. ಅವನ ನಂತರ ಅವನ ಮಗ ವಿರೂಪಾಕ್ಷರಾಯನು ಅಧಿಕಾರಕ್ಕೆ ಕೂಡ ಬಂದನು. ತನ್ನ ಆಳ್ವಿಕೆಯಲ್ಲಿ ಎರಡನೇ ಹರಿಹರ ನೆಲ್ಲೂರು ಮತ್ತು ಕಳಿಂಗ ನಡುವಿನ ಆಂಧ್ರದ ನಿಯಂತ್ರಣಕ್ಕಾಗಿ ಕೊಂಡವೀಡುವಿನ ರೆಡ್ಡಿಗಳ ವಿರುದ್ಧ ಹೋರಾಡುವ ಮೂಲಕ ಸಾಮ್ರಾಜ್ಯದ ಪ್ರದೇಶವನ್ನು ವಿಸ್ತರಿಸುವುದನ್ನು ಮುಂದುವರಿಸಿದನು ಹಾಗೂ ಕೊಂಡವೀಡುವಿನ ರೆಡ್ಡಿಗಳಿಂದ ಹರಿಹರ ಎರಡು ಎಡಂಕಿ ಮತ್ತು ಶ್ರೀಶೈಲ ಪ್ರದೇಶಗಳನ್ನು ಹಾಗೂ ಕೃಷ್ಣಾ ನದಿಯ ದಕ್ಷಿಣಕ್ಕೆ ಪರ್ಯಾಯ ದ್ವೀಪದ ನಡುವಿನ ಹೆಚ್ಚಿನ ಪ್ರದೇಶವನ್ನು ವಶಪಡಿಸಿಕೊಂಡನು. ಇದು ಅಂತಿಮವಾಗಿ ತೆಲಂಗಾಣದಲ್ಲಿ ರಾಚಕೊಂಡದ ವೇಲಮರೊಂದಿಗೆ ಹೋರಾಟಕ್ಕೆ ಕಾರಣವಾಯಿತು. ಎರಡನೇ ಹರಿಹರ ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ಮುಜಾಹಿದ್ ಬಹುಮನಿಯ ಮರಣದ ಲಾಭವನ್ನು ಪಡೆದುಕೊಂಡನು ಮತ್ತು ವಾಯುವ್ಯಕ್ಕೆ ತನ್ನ ನಿಯಂತ್ರಣವನ್ನು ವಿಸ್ತರಿಸಿದನು. ಗೋವಾ, ಚೌಲ್ ಮತ್ತು ದೋಬಲ್ನಂತಹ ಬಂದರುಗಳನ್ನು ಕೂಡ ನಿಯಂತ್ರಿಸಿದನು. ಎರಡನೇ ಹರಿಹರನು ವಿಜಯನಗರದ ರಾಜಧಾನಿಯ ಆಳ್ವಿಕೆ ನಡೆಸಿದನು. ಆದರೆ ಅವಶೇಷಗಳನ್ನು ಈಗ ಹಂಪಿ ಎಂದು ಕರೆಯಲಾಗುತ್ತದೆ. ಹರಿಹರನ ಮನೆಯ ಅವಶೇಷಗಳು ಹಂಪಿ ಅವಶೇಷಗಳ ನಡುವೆ ಇವೆ ಎಂದು ನಂಬಲಾಗಿದೆ. ಹಾಗೂ ಅವನ ಸೇನಾಧಿಪತಿ ಈರಗುಪ್ಪ ಜೈನ ಗುರು ಸಿಂಹನಂದಿಯ ಶಿಷ್ಯನಾಗಿದ್ದನು. ಅವನು ಗೊಮ್ಮಟೇಶ್ವರ ಬಾಹುಬಲಿಗಾಗಿ ಒಂದು ಕೆರೆಯನ್ನು ಮತ್ತು ವಿಜಯನಗರದಲ್ಲಿ ಕುಂತು ಜಿನನಾಥನ ಕಲ್ಲಿನ ದೇವಾಲಯವನ್ನು ಕೂಡ ನಿರ್ಮಿಸಿದನು. ಕೊಂಡವೀಡುವಿನ ರೆಡ್ಡಿಗಳ ವಿರುದ್ಧದ ಹೋರಾಟದ ಸಮಯದಲ್ಲಿ ಅವರು ಮೈಸೂರಿನ ಆಳ್ವಿಕೆಯನ್ನು ಮತ್ತು ಮೈಸೂರಿನಲ್ಲಿ ದಳವಾಯಿಗಳ ವಿರುದ್ಧ ಹೋರಾಡುವ ಕೆಲಸವನ್ನು ಯದುರಾಯರಿಗೆ ವಹಿಸಿದರು. ಆ ಮೂಲಕ ಮತ್ತೊಂದು ಪ್ರಬಲ ಭವಿಷ್ಯದ ಸಾಮ್ರಾಜ್ಯದ ಮೊದಲ ಆಡಳಿತಗಾರರನ್ನು ನೇಮಿಸಿದರು. ಇನ್ನು ಎರಡನೇ ಹರಿಹರನು ಸಂಗಮ ರಾಜವಂಶದಿಂದ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದನು. ಅವನು ಕನ್ನಡ ಜೈನ ಕವಿ ಮಧುರ ಅವರನ್ನು ಘೋಷಿಸಿದನು. ಇವನ ಕಾಲದಲ್ಲಿ ವೇದಗಳ ಕುರಿತಾದ ಮಹತ್ವದ ಕೆಲಸವೊಂದು ಪೂರ್ಣಗೊಂಡಿತ್ತು. ಅವರು ವೈದಿಕ ಮಾರ್ಗ ಸ್ಥಾಪನಾಚಾರ್ಯ ಮತ್ತು ವೇದ ಮಾರ್ಗ ಪ್ರವರ್ತಕ ಎಂಬ ಬಿರುದುಗಳನ್ನು ಕೂಡ ಪಡೆದಿದ್ದನು. ಇನ್ನು ಸಾವಿರದ ನಾನ್ನೂರ ನಾಲ್ಕರಲ್ಲಿ ಎರಡನೇ ಹರಿಹರನ ಮರಣದೊಂದಿಗೆ ವಿಜಯನಗರ ಸಾಮ್ರಾಜ್ಯದ ಸಿಂಹಾಸನವು ಅವನ ಮಕ್ಕಳಾದ ಒಂದನೇ ದೇವರಾಯ ಹಾಗೂ ಎರಡನೇ ಬುಕ್ಕರಾಯ ಮತ್ತು ವಿರೂಪಾಕ್ಷರಾಯರ ನಡುವೆ ವಿವಾದ ಉಂಟಾಯಿತು. ವಿರೂಪಾಕ್ಷರಾಯನು ಕೆಲವು ತಿಂಗಳುಗಳ ಕಾಲ ಮಾತ್ರ ಆಳ್ವಿಕೆ ನಡೆಸಿದನು. ನಂತರ ಅವನ ಪುತ್ರರಿಂದ ಕೊಲ್ಲಲ್ಪಟ್ಟನು ಮತ್ತು ನಂತರ ಅವನ ಸಹೋದರ ಎರಡನೇ ಬುಕ್ಕರಾಯ ಉತ್ತರಾಧಿಕಾರಿಯಾದನು. ನಂತರ ಎರಡನೇ ಬುಕ್ಕರಾಯ ಎರಡು ವರ್ಷಗಳ ಕಾಲ ಆಳಿದರು ಮತ್ತು ನಂತರ ಅವನ ಸಹೋದರ ಒಂದನೇ ದೇವರಾಯ ಅವನನ್ನು ಪದಚ್ಯುತಗೊಳಿಸಿದನು ಮತ್ತು ವಿರೂಪಾಕ್ಷರಾಯನ ಆಳ್ವಿಕೆಯು ಬಹಳ ಕಡಿಮೆ ಅವಧಿಯಲ್ಲಿ ಯಾವುದೇ ಮಹತ್ವದ ಘಟನೆಗಳು ಅಥವಾ ಬದಲಾವಣೆಗಳಿಂದ ಗುರುತಿಸಲ್ಪಟ್ಟಿಲ್ಲ. ಆದರೂ ಪ್ರಯಾಣಿಕರು ವಿರೂಪಾಕ್ಷರಾಯನು ಗೋವಾ, ಚೌಲ್ ಮತ್ತು ದೋಬಲ್ನಂತಹ ರಾಜ್ಯದ ಬಹುಭಾಗವನ್ನು ಮುಸ್ಲಿಮರಿಗೆ ಕಳೆದುಕೊಂಡನೆಂದು ಗಮನಿಸಲಾಗಿದೆ. ಹೌದು ವೀಕ್ಷಕರೇ, ಇನ್ನಷ್ಟು ವಿಡಿಯೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.